ಏನದ ನಮ್ಮ ಅವ್ವ ಅವರು ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿ ಮಾಡಿ ಹಂಚಿನ ಮೇಲೆ ಹಾಕಿದ್ದಾರೆ. ಬಿಸಿ ಬಿಸಿ ರೊಟ್ಟಿ, ಗೋಬಿ ಗಡ್ಡಿ, ಗಟ್ಟಿ ಬ್ಯಾಳಿ ಮತ್ತು ರೊಟ್ಟಿ ಮತ್ತು ಚಿತ್ರಾನ್ನ ಮತ್ತು ಮಜ್ಜಿಗೆ ಸಾಂಬಾರು. ನಮ್ಮ ನಡೆ ಚಿತ್ತಾಪುರ ಕಡೆ ಬನ್ನಿ. ದುಕಾನಲ್ಲಿ ಅದು ಇಲ್ಲ ನೋಡಿ, ನಾವು ಟಿ ಎಸ್ ಚಿತ್ತಾಪುರ್ ಅವರ ಮೆನ್ಸ್ ವೇರ್ ಶಾಪ್ಗೆ ಬಂದಿದ್ದೇವೆ. Hi hello guys, welcome back to Siddu Loka YouTube channel. ನೋಡಿ ಫ್ರೆಂಡ್ಸ್, ನಾವು ಬೆಂಗಳೂರಲ್ಲಿ ಬಂದೀವಿ ಅಂತೇಳಿ ಜ ಭಾಳ ದಿನ ಆಯಿತು ರೊಟ್ಟಿ ಉಳ್ಳಾರ್ದು. ಅದಕ್ಕೇನದ ನಮ್ಮ ಅವ್ವ ಅವರು ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ. ಹಾಂ, ಹಿಂಗೆ ಹೊಡಿಯೋ. ಎಷ್ಟು ರೊಟ್ಟಿ ಆತವ ಅದ್ರೊಳಗೆ?
ಇಪ್ಪತ್ತು.
ಇಪ್ಪತ್ತು ಆತವ. ಆಗ ನೀ ಹೇಳು ಊಟಕ್ಕೆ ಬರ್ರಿ ಅಂತೇಳಿ.
ಹ್ಞೂ, ಊಟ ಬರ್ರಿ,
ಕಾತರ್ಸನ ಬರ್ರಿ, ಊಟ ಮಾಡಿ ಬರ್ರಿ ಅಣ್ಣ.
ಊಟ ಮಾಡಿ ಬರ್ರಿ, ಬಿಸಿ ರೊಟ್ಟಿ ಆಗ್ಯಾವ.
ಹಾಂ, ಮಾತಾಡ್ಬೇಕು ಹಂಗೆ ಮಾತಾಡ್ಸ್ಬೇಕು.
ಹಂಗೆ ಮಾತಾಡ್ಸ್ಬೇಕಾ?
ಹಾಂ.
ಏ ಅಪ್ಪ, ನಂದು ತೆಗಿಬೇಡಪ್ಪ, ನೀ ಸುಮ್ಮನೆ ನೀ ಎಲ್ಲ ತೊಂದೆ ಮಾಡವು.
ಏ ಸುಮ್ಮ ಮಾಡಿ ನಿನಗೇನು.
ಬಿಸಿ ಬಿಸಿ ರೊಟ್ಟಿ ಪಲ್ಯ ಬೇಕಲ್ಲೇನ?
ಹಾಂ, ಪಲ್ಯ ಏನು ಮಾಡ್ತಿ ಮತ್ತೆ?
ಏನು ಮಾಡ್ಬೇಕ ನಿನ್ನ?
ಹಾಂ,
ಏನು ಮಾಡ್ಬೇಕನಪ್ಪ?
ಹೇಳು, ಯಾವಾಗ ಮಾಡ್ತಿ?
ಟೊಮೆಟೊ ಪಲ್ಯ, ಅವ್ರಿಕಾಯಿ ಪಲ್ಯ,
ಬದ್ನೆಕಾಯಿ ಇಲ್ಲ?
ಬದ್ನಿಕಾಯಿನೇ ಸಿಕ್ಕಿಲ್ಲ ಈ ವಾರ.
ಹ್ಞೂ. ನೋಡಿ, ಈ ರೀತಿ ಮಾಡಿ ಹಂಚಿನ ಮೇಲೆ ಹಾಕಿದ್ದಾರೆ. ಬಿಸಿ ಬಿಸಿ ರೊಟ್ಟಿ, ಪಲ್ಯ ಉಂಡು ಜಬರ್ದಸ್ತಾಗಿ ಗಟ್ಟಿ ಹಿರಮ್ ಅಂತೇಳಿ.
ಉಂಡು ಜಬರ್ದಸ್ತಾಗಿ ರೊಟ್ಟಿ ಪಲ್ಯ ಮಾಡಿ
ಹಾಂ,
ಉಂಡು ಗಟ್ಟಿಯಾಗದೆ.
ಬನ್ನಿ ಸ್ನೇಹಿತರೆ, ರೊಟ್ಟಿ ಎಲ್ಲ ಊಟ ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ, ನೀವು ಬನ್ನಿ.
ಏನಪ್ಪ?
ಏನಿಲ್ಲ ನೋಡಿ, ರೊಟ್ಟಿ ಇದೆ, ಪಲ್ಯ ಇದೆ, ಬನ್ನಿ ಊಟ ಮಾಡೋಣ. ಗೋಬಿ ಗಡ್ಡಿ, ಗಟ್ಟಿ ಬ್ಯಾಳಿ ಮತ್ತು ರೊಟ್ಟಿ ಮತ್ತು ಚಿತ್ರಾನ್ನ ಮತ್ತು ಮಜ್ಜಿಗೆ ಸಾಂಬಾರು. ರೊಟ್ಟಿ, ಗೋಬಿಗಡ್ಡೆ ಪಲ್ಯ, ಗಟ್ಟಿ ಬ್ಯಾಳಿ, ಚಿತ್ರಾನ್ನ ಮತ್ತು ಮಜ್ಜಿಗೆ ಸಾಂಬಾರು. ಇದು ಇವತ್ತಿನ ಸ್ಪೆಷಲ್ ಊಟ. ಬೆಂಗಳೂರು ಊಟ ಉಂಡು ಉಂಡು ಬೇಜಾರಾಗಿದೆ, ಹಂಗಾಗಿ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ.
ಹಾಯ್ ಫ್ರೆಂಡ್ಸ್, ನಾವು ನಿನ್ನೆ ಲಾಗು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಆದ ಕಾರಣ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ನಾವು ಚಿತ್ತಾಪುರಕ್ಕೆ ಹೊಂಟಿದ್ದೀವಿ. ಚಿತ್ತಾಪುರಕ್ಕೆ ನಾವು ಏನಪ್ಪ ಅಂದರೆ ಸ್ವೆಟರ್ ತರ್ಲಕ್ಕೆ ಹೊಂಟಿವಿ. ರಾವೂರಲ್ಲಿ ಫುಲ್ ಚಳಿ ಜಾಸ್ತಿ ಆದ್ರಿ ಫ್ರೆಂಡ್ಸ್, ಹಂಗಾಗಿ ಏನದ ಏನದ ಸ್ವೆಟರ್ ಬೇಕಂತ ಇವನಿಗೆ ಸ್ವೆಟರ್ ತೊಂಬರ್ಲಕ್ಕೆ ಹೊಂಟಿವಿ. ನಮ್ಮ ಮನ್ಷ್ಯಾಗ ಯಾರ ಬಲ್ಲಿ ಹೋಗಮ್ಮ?
T S T S.
T S ಬಲ್ಲಿ ಹೋಗಮ್ಮ. ಆಯ್ತು, ನಾವು ಈಗ ಹೋಗ್ತೀವಿ ಟಿ ಎಸ್ ದುಕಾನ್ಗೆ ಹೋಗಿ ಸ್ವೆಟರ್ ತೊಂಬರ್ಲಕ್ಕೆ ಹೊಂಟಿವಿ. ಬನ್ನಿ, ನಮ್ಮ ನಡೆ ಚಿತ್ತಾಪುರ ಕಡೆ, ಬನ್ನಿ ಹೋಗಿ ಬರೋಣ. ಮಾತ್ರೆ ಹಣಮಂದೇವ್ರ ಏನ್ ನಡೋದು?
ಏನಿಲ್ಲ ನೋಡ್ರಿ ಪಾ, ಏನಿಲ್ರಿ ಪಾ.
ಆ ಆ ಸಾಲಿ
ಸಾಲಿ ಇವತ್ ಐತಾರ,
ಆಯ್ತು, ಇನ್ನೊಂದ್ ಆರು ತಿಂಗಳಾದ್ರೆ ಮಸ್ತ್ ಸುಟ್ಟಿ ಆಯ್ತದ, ಮಜಾ ಮಾಡ.
ಸೀದಾ ಐಪಾಲಿ ಸಡಲಕ್ಕೆ ಹೋಗೋದ.
ಹಾ, ಹೈಪಲ್ಲಿ ಹೊಡಿತಾರ ಹಣೆ ಕಲ್ಲಿನ ಕೆಲಸ ಮಾಡಬಾರ್ದು, ಇಂಜಿನಿಯರ್ ಮಾಡ್ಬೇಕು, ಇಂಜಿನಿಯರ್. ರೈತಾಗ ರೈತ. ನೋಡಿ, ನಾವು ಈಗ ಚಿತ್ತಾಪುರ್ ಬಂದಿದ್ದೇವೆ. ಈಗ ಇಲ್ಲಿ ಬಸವೇಶ್ವರ ಸರ್ಕಲ್ ಅಲ್ಲಿ ಟಿ ಎಸ್ ಚಿತ್ತಾಪುರ್ ಅವರ ಬಟ್ಟೆ ಶಾಪ್ ಇದೆ, ಅಲ್ಲಿಗೆ ಹೋಗಿ ಸ್ವೆಟರ್ ತಗೊಂಡ್ ಬರ್ತಾ ಇದ್ದೀವಿ. ಏನಪ್ಪಾ, ಅಲ್ಲೇ ಅದ ಸರ್ಕಲ್ದಾಗೆ, ಸರ್ಕಲ್ದಾಗೆ ಅದ.
ಹಾ ರೀ.
ವಾವ್. ಇದು ಕೋರ್ಟ್, ಇದು ಇದ್ರ ಬಗಲಾಗ ಏನದ ಗೌರ್ಮೆಂಟ್ ಹಾಸ್ಪಿಟಲ್ ಅದ. ಬನ್ನಿ, ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ತೀನಿ ಬರ್ರಿ. ಇದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಚಿತ್ತಾಪುರ್. ನೋಡಿ, ಚಿತ್ತಾಪುರ್ ಬಸವೇಶ್ವರ ಸರ್ಕಲ್ ಬರ್ತಾ ಇದೀವಿ. ಎಲ್ಲೈತು ಟಿ ಎಸ್ ಚಿತ್ತಾಪುರ್? ಇಲ್ಲ ದುಕಾನ್ ಎಲ್ಲಿ ಅದು? ಇಲ್ಲ ನೋಡಿ, ಇದೆ ಟಿ ಎಸ್. ನೋಡಿ, ನಾವು ಟಿ ಎಸ್ ಚಿತ್ತಾಪುರ್ ಅವರ ಮೆನ್ಸ್ ವೇರ್ ಶಾಪ್ಗೆ ಬಂದಿದ್ದೇವೆ. ಬಂದು ಒಂದು ಜಾಕೆಟ್ ತಗೊಂಡಿದ್ದೇವೆ. ಒಂದು ಜಾಕೆಟ್ ಫೋರ್ ಫಿಫ್ಟಿ ರುಪೀಸ್ ಅಂತೆ. ನೀವು ಬನ್ನಿ ಮತ್ತೆ ನೋಡಿ ಯಾವ ಥರ ಇದೆ. ಖರೀದಿ ಮಾಡಂಗಿದ್ರೆ ಖರೀದಿ ಮಾಡ್ಬೋದು, ಹಂಗೇನಿಲ್ಲ. ಏ ನಡಿ, ಇದು ಬಸವೇಶ್ವರ ಸರ್ಕಲ್ ಇದು. ಮತ್ತೆ ವಾಪಸ್ ಊರಿಗೆ ಹೋಗ್ತಾ ಇದ್ದೇವೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.